ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಜೊತೆ ಗೋವಿಂದರಾಜ್ ನಗರದ ಬಿ ಜೆ ಪಿ ಮುಖಂಡರ ಅಂತ ಉಮೇಶ್ ಶೆಟ್ಟರು, ವಿಜಯನಗರದ ಬಿ ಜೆ ಪಿ ಮುಖಂಡರ ಅಂತ ರವೀಂದ್ರರವರು, ಮತ್ತು ರಾಜ್ಯ ಒ ಬಿ ಸಿ ಪ್ರಧಾನ ಕಾರ್ಯದರ್ಶಿ ಅಂತ ಸೋಮಶೇಖರ್ ಅವರು ಎಲ್ಲರೂ ಕೂಡ ಇದ್ದಾರೆ. ಅವರಿಗೆಲ್ಲ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ, ನಿಮಗೂ ಸಹ ಸ್ವಾಗತವನ್ನು ಕೋರಿ. ಇವತ್ತು ಟಿ ವಿಲಿ ನಾವು ನೋಡ್ತಾ ಇದ್ದೀವಿ, ಯಾರ್ಯಾರು ಕೋರ್ಟಲ್ಲಿ ಮುಸುಕುದಾರಿ ಅಲಿಯಾಸ್ ಚಿನ್ನಯ್ಯ ಚಿನ್ನಪ್ಪ ಮತ್ತು ನಿನ್ನೆ ಸುಜಾತಾ ಭಟ್ ಅವರು ಎಲ್ಲರೂ ಕೂಡ ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಕೂಡ ಕೋರ್ಟಲ್ಲಿ ಕೂಡ ಇವತ್ತು ಹೇಳಿಕೆ ನಡೀತಾ ಇದೆ. ಇವತ್ತು ನಮ್ಮ ಒತ್ತಾಯ ಏನಂದರೆ, ಇವತ್ತು ಸಮೀರ್ ಅವರು, ಸಮೀರ್ ಅಲಿಯಾಸ್ ದೂತ,
ಸಮೀರಲ್ಲ, ಭೀಮ.
ಮತ್ತು ಮಟ್ಟಣ್ಣ ಯಾರು ಗಿರೀಶ್ ಬೆಟ್ಟಣ್ಣವರವರು, ಮತ್ತು ಮಹೇಶ್ ತಿಮ್ರೋಟಿರವರು, ಇದು ಆ್ಯಕ್ಚುಲಿ ಇದ್ರ ಬಗ್ಗೆ ಪೊಲೀಸ್ನವರು ಕೂಡ ಎಸ್ ಐ ಟಿ ಕೂಡ ಎಫ್ ಐ ಆರನ್ನು ಮಾಡ್ತಾ ಇದೆ. ಇವತ್ತು ಎಸ್ ಐ ಟಿಗೆ ಒತ್ತಾಯ ಮಾಡೋದು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇವ್ರು ಬರೀ ಪಾತ್ರಧಾರಿಗಳು, ಯಾರ್ಯಾರು ನೀವು ಅರೆಸ್ಟ್ ಮಾಡ್ತಾ ಇದ್ದೀರಾ, ಯಾರ್ಯಾರು ತನಿಖೆಗೆ ಒಳಪಡಿಸ್ತಾ ಇದ್ದೀರಾ, ಇವರೆಲ್ಲರೂ ಕೂಡ ನೆಪ ಮಾತ್ರಕ್ಕೆ ಬರೀ ಆಕ್ಟರ್ಸ್ ಅಷ್ಟೇ. ಇದರಿಂದ ಯಾರು ಡೈರೆಕ್ಟರ್ಗಳು ಯಾರಿದ್ದಾರೆ, ಪ್ರೊಡ್ಯೂಸರ್ ಯಾರುಗಳಿದ್ದಾರೆ, ಇವ್ರ ಬಗ್ಗೆ ಎಸ್ ಐ ಟಿ ಅವರು ತನಿಖೆ ಮಾಡಬೇಕು. ಮೊನ್ನೆ ನಿನ್ನೆ ದ್ವಾರಕಾನಾಥ್ ಅವರು ಹೇಳಿದ್ದಾರೆ, ಧರ್ಮಸ್ಥಳದ ಉಂಡಿನಲ್ಲಿ ಲೆಕ್ಕ ಸಿಗ್ತಿಲ್ಲ, ಲೆಕ್ಕ ಕೊಡಬೇಕು ಅಂತ. ಯಾರು ನಾವು ಹೇಳ್ತೀವಲ್ಲ ನಿಮಗೆ ನಗರ ನಕ್ಸಲೈಟ್ಸ್ ಅಂತ, ಬೆಂಗಳೂರಿನಲ್ಲೇ ಇದ್ದು ನಗರದಲ್ಲೇ ಇದ್ದು ತೆರೆ ಹಿಂದೆ ನಕ್ಸಲೈಟ್ ಚಟುವಟಿಕೆಯನ್ನು ಮಾಡುವಂಥವ್ರು ಇವರೆಲ್ಲರೂ ಕೂಡ ಕ್ರಿಮಿನಲ್ಸ್ಗಳೇ, ನಗರ ನಕ್ಸಲೈಟ್ಸು. ಶಸ್ತ್ರ ಹಿಡಿದು ಅವರು ಅಲ್ಲಿ ನಕ್ಸಲೈಟ್ ಮಾಡ್ತಾರೆ, ಇವರು ಬರೀ ಪೇಪರ್ ಪೆನ್ ಇಟ್ಕೊಂಡು ನಗರ ನಕ್ಸಲೈಟ್ ಥರ ಮಾಡಿಕೊಂಡು, ಇವ್ರು ಯಾರ್ಯಾರು ಮುಖ್ಯಮಂತ್ರಿಗಳ ಬಿ ಟೀಮ್ ಇದೆ, ಇವರೆಲ್ಲರೂ ಕೂಡ ಎಸ್ ಐ ಟಿಯನ್ನು ಏನು ಒತ್ತಾಯ ಮಾಡಿ ಎಸ್ ಐ ಟಿಯನ್ನು ಮಾಡಿದ್ರು, ಈ ಎಸ್ ಐ ಟಿನಲ್ಲಿ ಇವತ್ತು ಧರ್ಮಸ್ಥಳದ ಬಗ್ಗೆ ಯಾರ್ಯಾರು ಸುಳ್ಳು ಹೇಳಿದ್ರು ಅಂತ ಆ ಬುರುಡೆ ಮನುಷ್ಯ ಏನು ಹೇಳಿದ್ದಾರೆ, ಬುರುಡೆ ಬುರುಡೆ ಅಂತ ಏನಿದೆ ಆ ಬುರುಡೆ ಮನುಷ್ಯ ಏನು ಹೇಳಿದೆ ಎಲ್ಲವೂ ಕೂಡ ಇವತ್ತು ಅವನು ಹೇಳಿದ್ದಾನೆ, ಎರಡು ಲಕ್ಷ ರೂಪಾಯಿ ಕೊಟ್ಟು ನನ್ನನ್ನು ಕಳಿಸಿದ್ರು. ಸುಜಾತಾ ಭಟ್ ಅವ್ರು ನಿನ್ನೆ ಹೇಳಿದ್ರು, ಅದೋ ಒಂದು ಮೀಡಿಯಾಗೆ ಹೇಳಿದ್ದಾರೆ,
ಸುಳ್ಳು
ಇದೆಲ್ಲ ಸುಳ್ಳು, ನಾನು ಆಸ್ತಿಗಾಗಿ ನಾನು ಅಲ್ಲಿ ಕೇಳಬೇಕು ಅಂತ ಇದ್ದೆ, ಅನನ್ಯ ಭಟ್ ಅನ್ನೋದೇ ಸುಳ್ಳು.
ಮಗಳು.
ಎಲ್ಲವೂ ಕೂಡ ಡೆಲ್ಲಿನಲ್ಲಿ ಕೂತ್ಕೊಂಡು ಒಂದು ಪ್ಲ್ಯಾನ್ ಮಾಡ್ತಾರೆ, ಬೆಂಗಳೂರು ಹೊರೆ ಹೊರೆ ಹೊರಗೆ ಕೂತ್ಕೊಂಡು ಒಂದು ಬೆಳಗ್ಗೆ ಒಂದು ಪ್ಲ್ಯಾನ್ ಮಾಡ್ತಾರೆ. ಎಲ್ಲವೂ ಪ್ಲ್ಯಾನ್ ಮಾಡಿ ಪತ್ರಿಕೆಯವರಿಗೆ ಮಾಧ್ಯಮದವ್ರ ಮುಖಾಂತರ ಯಾವುದೋ ಒಂದು ಬುರುಡೆಯನ್ನು ತಗೊಂಬಂದು ಅದ್ರ ಮುಂದೆ ಇಟ್ಟು ನಾನೇ ಒಂದು ನೂರಾರು ಸಾವಿರಾರು ನಾನು ಗುಂಡಿ ಹೊಡೆದು ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ಒಂದು ಗುಂಡಿಯಿಂದ ಹದಿನೈದು ಗುಂಡಿ ಆಗಿ ತಾತ್ಕಾಲಿಕವಾಗಿ ಸ್ಟಾಪ್ ಮಾಡಿ ಈಗ ಅವನು ನಿಜವನ್ನು ಒಪ್ಕೊಂಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ನಿಮ್ಮನ್ನು ಕೇಳೋದಷ್ಟೇ, ನೀವು ಕೂಡ ಧರ್ಮಸ್ಥಳಕ್ಕೆ ಹೋಗಿದ್ದೀರಾ, ಕೈ ಮುಗಿದಿದ್ದೀರಾ, ಪೂಜೆ ಮಾಡಿದ್ದೀರಾ. ನಿಮ್ಮ ನಿಜ ನಿಜವಾಗಲೂ ಸನಾತನ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ ನೀವು ಬೆಲೆಯನ್ನು ಕೊಡಬೇಕು ಅಂತಂದರೆ ಈ ತೆರೆಯ ಮರೆಯಲ್ಲಿ ಯಾರ್ಯಾರಿದ್ದಾರೆ, ಇವರಿಗೆ ವಿದೇಶಿ ಹಣ ಆಗಲಿ, ಬೇರೆ ಬೇರೆ ಒಂದು ಒಂದು ಕಮ್ಯುನಿಟಿಯಿಂದ ಏನೇ ನಿಮಗೆ ಬರ್ತಾ ಇದೆ, ಇದ್ರ ಬಗ್ಗೆ ನೀವು ಕ್ರಮವನ್ನು ತಗೋಬೇಕು. ಎಸ್ ಐ ಟಿಗೆ ಹೇಳ್ಬಿಟ್ಟು ಅವ್ರ ಅಕೌಂಟನ್ನ ಚೆಕ್ ಮಾಡಿಸ್ಬೇಕು. ಅವರೇ ಒಪ್ಕೊಂಡಿದ್ದಾರೆ, ಎರಡು ಲಕ್ಷ ಒಬ್ಬ ಒಬ್ರಿಗೆ ಕೊಟ್ಟರು, ಒಬ್ರಿಗೆ ಐದು ಇಂದ ಕೊಟ್ಟರು ಅಮೌಂಟು ಅಂತ. ಇದೆಲ್ಲವೂ ಕೂಡ ಯಾರೋ ಒಬ್ಬರನ್ನ ಈ ಕೇಸ್ನ ಕ್ಲೋಸ್ ಮಾಡೋದಕ್ಕೆ ದಯಮಾಡಿ ಇದು ನೀವು ಮಾಡಬೇಡಿ. ನಿಜವಾಗಲೂ ಕೂಡ ಹಿಂದೂ ಧರ್ಮಕ್ಕೆ ಏನು ಧಕ್ಕೆ ಆಗಿದೆ, ಮಂಜುನಾಥನ ಭಕ್ತರಿಗೆ ನಿಜವಾಗ್ಲೂ ನೀವು ನ್ಯಾಯ ಕೊಡಿಸ್ಬೇಕು ಅಂತಂತಂದರೆ ನೀವು ಯಾರ್ಯಾರು ಪ್ರೊಡ್ಯೂಸರ್ಗಳಿದ್ದಾರೆ, ಯಾರ್ಯಾರು ಡೈರೆಕ್ಟರ್ಗಳಿದ್ದಾರೆ, ಇವ್ರ ಬಗ್ಗೆ ನೀವು ಚೆಕ್ ಮಾಡಿ ಎಸ್ ಐ ಟಿಗೆ ಹೇಳಬೇಕು, ಸೀರಿಯಸ್ ಆಗಿ ಮಾಡಿ ಅಂತ. ಯಾರ್ಯಾರು ಯೂಟ್ಯೂಬರ್ಸ್ಗಳಿಗೆ ಎಷ್ಟೆಷ್ಟು ಹಣ ಹೋಗಿದೆ ಅದು ನಮಗೆ ರೆಕಾರ್ಡ್ ಬೇಕು, ಮಾಹಿತಿ ಬೇಕು. ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ಪರ ವಿರೋಧ ಇದ್ದೇ ಇರ್ತದೆ, ಆದರೆ ಪರವನ್ನು ಮಾಡೋಕ್ಕೆ ಸ್ವಾಗತ ಇರುತ್ತೆ, ವಿರೋಧವನ್ನು ಮಾಡೋಕ್ಕೂ ಅವರ ಒಂದು ಸ್ವತಂತ್ರ. ಆದರೆ ಜೆ ಸಿ ಬಿ ತಗೊಂಡೋಗಿ ಧರ್ಮಸ್ಥಳ ಹೊಡಿತೀವಿ ಅನ್ನೋರಿಗೆ, ಅವ್ರ ಹಿನ್ನೆಲೆಯನ್ನು, ಅವರ ಚಾರಿತ್ರ ವಧೆಯನ್ನು ಮಾಡುವಂಥವ್ರಿಗೆ, ಯಾವುದೇ ಒಂದು ಸಮುದಾಯಕ್ಕೆ ನೀವು ಮಾಡೋದು ಇದು ತಪ್ಪು. ಯಾವುದೇ ಸಮುದಾಯಕ್ಕೆ ನೀವು ಮಾಡ್ತೀರಾ? ಪುಲಕೇಶಿ ನಗರದಲ್ಲಿ ಯಾವುದೋ ಒಂದು ವಾಟ್ಸಪ್ಪಲ್ಲಿ ಯಾವುದೋ ಧರ್ಮದ ಬಗ್ಗೆ ಯಾರೊಬ್ಬ ವ್ಯಕ್ತಿ ಹಾಕಿದ್ದಕ್ಕೆ ಏನೆಲ್ಲ ಆಯಿತು? ನಿಮ್ಮ ಅವಧಿಯಲ್ಲಿ ಸ್ಟೇಷನ್ಗೆ ಬೆಂಕಿ ಹಾಕ್ತಾರೆ, ಬೆಂಕಿ ಹಾಕಿದ್ರು. ದಲಿತ ಶಾಸಕರ ಮೇಲೆ ಮನೆಗೆ ಬೆಂಕಿ ಹಾಕಿದ್ರು. ಒಂದು ಸಣ್ಣ ಒಂದು ವಾಟ್ಸಪ್ ಮೆಸೇಜ್ ಇಷ್ಟೆಲ್ಲ ಬಂದಮೇಲೆ ಇವತ್ತು ನೂರಾರು ಸಂಖ್ಯೆಯಲ್ಲಿ ಯೂಟ್ಯೂಬರ್ಸು ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅವಹೇಳನ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮ ಸರ್ಕಾರ ಇನ್ನು ನೋಡ್ತಾ ಇದೆ. ಇದು ನೀವು ಮಾಡ್ತಾ ಇರೋವಂಥ, ಯಾಕೆಂದರೆ ಯಾವತ್ತೂ ಕೂಡ ಒಬ್ಬ ಸರ್ಕಾರ ನ್ಯಾಯಯುತವಾಗಿರಬೇಕು. ತಪ್ಪು ಮಾಡಿದ್ರೆ ನೀವು ಸದೆ ಪಡ್ದಿಲ್ಲ ಅಂತಂದರೆ ನೀವು ಕೂಡ congress ಸರ್ಕಾರನೂ ಕೂಡ ಇದು ಆರೋಪಿ.
ಅವ್ರು ಎ ಒನ್ ಆಗ್ತಾರೆ, ನೀವು ಎ ಫೈವ್ ಆಗ್ತೀರಾ ನೀವು. ಆ ದೃಷ್ಟಿ ನೀವು ದಯಮಾಡಿ ಕೇಳ್ಕೊತೀವಿ. ಸಮಸ್ತ ಮಂಜುನಾಥರ ಭಕ್ತರ ಪರವಾಗಿ ನಾವು ಕೇಳ್ತಾ ಇದ್ದೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರರವರು ಇವತ್ತು ಧರ್ಮಕ್ಕಾಗಿ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಧರ್ಮ ಯುದ್ಧವನ್ನು ಮಾಡೋದಕ್ಕೆ ನಾವು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಕಡೆ ಒಂದು ಹೋರಾಟವನ್ನು, ಧರ್ಮವನ್ನು ಉಳಿಸಿ ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಸನ್ಮಾನ್ಯ ಆರ್ ಅಶೋಕ್ ಅವರಾಗಿರ್ಬೋದು, ಬಿ ಜೆ ಪಿಯ ಶಾಸಕರು ವಿಧಾನಸೌಧ ಒಳಗಡೆ ಕೂಡ ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ರು. ಈ ದೃಷ್ಟಿಯಿಂದ ನಾವು ಕೇಳ್ಕೊಳ್ಳೋದಾದ್ರೆ ಇಮ್ಮಿಡಿಯೇಟ್ ಬಂಧಿಸ್ಬೇಕು ಅವ್ರನ್ನ.
ಬಂಧಿಸಬೇಕು. ಗಿರೀಶ್ ಮತ್ತು ಗಿರೀಶ್
ಯಾರ್ಯಾರು ಇದರಿಂದ ಪಾತ್ರಧಾರಿಗಳು, ಸೂತ್ರಧಾರಿಗಳು ಯಾರಿದ್ದಾರೆ ಒಬ್ಬರು ಬಿಡಬೇಡಿ. ಯಾಕೆಂದರೆ ನೀವು ಹಿಂದೂ ಧರ್ಮದ ಪ್ರಚೋದಕ್ಕಾಗಿ ನೀವು ಮಂಗಳೂರಿನಲ್ಲಿ ನಮ್ಮ M L A Harish Poonja ಅವ್ರ ಮೇಲೆ, ಬೇರೆ ಬೇರೆ ಶಾಸಕರ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ ರಾತ್ರಿ ರಾತ್ರಿ ಮನೆ ನುಗ್ಸಿರಿ ನೀವು, ಎಫ್ ಐ ಆರ್ ಮಾಡಿಸಿದ್ರಿ, ಸುಮಾರು ಜನ ಗಡೀಪಾರು ಮಾಡಕ್ಕೆ ಹೊರಟಿದ್ದೀರಾ. ಇವ್ರಿಗೇನು ಶಿಕ್ಷೆ ಕೊಡ್ತೀರಾ? ಹಿಂದೂ ಧರ್ಮ ಪುಕ್ಸಟೆ ಸಿಕ್ಕಿದೆ ಅಂತ ಯಾರ್ಯಾರೋ ಮಾಡಿ ಯಾರ್ಯಾರೋ ಇವ್ರ ಮೇಲೆ ಕ್ರಮ ತಗೋಬೇಕಾದ್ರೆ ಸೈಲೆಂಟಾಗಿ ನೋಡ್ತಾ ಇದ್ದಾರೆ ನಿಮ್ಮ ಸರ್ಕಾರ. ನೀವು ಒಂದು ಧರ್ಮದಲ್ಲಿ ಓಟ್ ಹಾಕೊಂಡು ಗೆದ್ದಿಲ್ಲ, ನಿಮಗೆ ನೂರ ಮೂವತ್ತೈದು ಸೀಟ್ ಬಂದಿದೆ ಅಂತಂತಂದರೆ ಎಲ್ಲ ಧರ್ಮದವರು ನಿಮಗೆ ಓಟ್ ಹಾಕಿದ್ದಕ್ಕೆ ನೀವು ಅಧಿಕಾರದಲ್ಲಿ ಕೂತ್ಕೊಂಡಿರೋದು. ನೀವು ಒಂದು ಭಾವನೆಯನ್ನು ನೀವು ಯಾರು ಕೆರಳಿಸಿದಾಗ ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡೋದು ಬಿಟ್ಬಿಟ್ಟು ಸುಮಾರು ಇಪ್ಪತ್ತೈದು ದಿವಸದಿಂದ ಒಳ್ಳೆ ಡ್ರಾಮಾಗಳು ಮಾಡ್ಕೊಂಬಂತಿರ್ಬೇಕಾದ್ರೆ ತಾವೆಲ್ಲ ನೋಡ್ತಾ ಇದ್ದೀರಾ, ಏನೂ ಕೂಡ ಮಾತಾಡಿಲ್ಲ. ನಾನು ನಿಮ್ಮಲ್ಲಿ ಮತ್ತೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಈ ಚೆನ್ನಯ್ಯ ಅವರಿರ್ಬೋದು, ಆ ಸಮೀರ್ ಅಂತ ಇರ್ಬೋದು, ಮಟ್ಟಣ್ಣವರವರು, ಮಹೇಶ್ ತಿಮರೋಡಿ, ಬರೀ ಇವರು ಪಾತ್ರದಾರರು.
ಸುಜಾತ ಭಟ್.
ಸೂತ್ರಧಾರರನ್ನ ಇಮ್ಮಿಡಿಯೇಟಾಗಿ ವಿತ್ ವಿತಿನ್ ಟೂ ಡೇಸಲ್ಲಿ ತಲೆ ಮರೆಸ್ಕೊಂಡು ಹೋಗ್ತಾರೆ, ಅವ್ರನ್ನ ಇಮ್ಮಿಡಿಯೇಟಾಗಿ ಅರೆಸ್ಟ್ ಮಾಡಬೇಕು ಅಂತ ನಾವು ಮನವಿಯನ್ನು ಮಾಡ್ಕೊತೀವಿ. ಈ ಅಂಗವಾಗಿ ಇಡೀ ಬೆಂಗಳೂರಿಂದ ಅನೇಕ ಜನ ಶಾಸಕರು, ಧರ್ಮಸ್ಥಳ ಭಕ್ತಾದಿಗಳು, ನಾವು ಧರ್ಮಸ್ಥಳ ಉಳಿಸಿ, ಈ ಧರ್ಮವನ್ನು ಉಳಿಸಿ ಅಂತ ಕಾರ್ಗಳಲ್ಲಿ, ಬೇರೆ ಬೇರೆ ಟೂ ವೀಲರ್ಸಲ್ಲಿ ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಇವತ್ತು ಆನೇಕಲ್ಲಿಂದ ನಾನ್ನೂರು ವೆಹಿಕಲ್ಸ್ ಹೋಗ್ತದೆ. ನಾಳೆ ಬೊಮ್ಮನಹಳ್ಳಿ ಕ್ಷೇತ್ರದಿಂದ ಸತೀಶ್ ರೆಡ್ಡಿ ಅವರು ಹೋಗ್ತಿದ್ದಾರೆ. ಸೋಮವಾರ ಸೋಮವಾರ ಇವತ್ತು ಸತೀಶ್ ರೆಡ್ಡಿ ಅವರು ಹೋಗ್ತಾ ಇದ್ದಾರೆ.
ಇವತ್ತು ಸತೀಶ್ ರೆಡ್ಡಿ, ಸೋಮವಾರ ನಮ್ಮ
ಸೋಮವಾರ ಬೆಳಗ್ಗೆ ಆರು ಗಂಟೆಗೆ ಜಯನಗರ ಫೋರ್ತ್ ಬ್ಲಾಕಲ್ಲಿ ಜಯನಗರ ಮತ್ತು ಬಿ ಟಿ ಎಂ ಲೇಔಟು, ಅಲ್ಲಿಂದ ಸುಮಾರು ಇನ್ನೂರು ವೆಹಿಕಲ್ಸು ಅಲ್ಲಿಂದ ಶುರು ಆಗ್ತಾ ಇದೆ.
ಜಯ ಗೋವಿಂದರಾಜ್
P S college, ಇದು ದಾಟಿ ಏನು ನೈಸ್ ರೋಡ್ಗೆ ಎಂಟ್ರೆನ್ಸಲ್ಲಿ ಗೋ ಗೋವಿಂದರಾಜ್ ನಗರದ ಉಮೇಶ್ ಶೆಟ್ಟರು ಅವರ ಒಂದು ತಂಡ ನೇತೃತ್ವದಲ್ಲಿ ಮತ್ತು ನಮ್ಮ ರವೀಂದ್ರ ಅವರ ನೇತೃತ್ವದಲ್ಲಿ ನಾವು ಇಲ್ಲಿಂದ ಒಟ್ಟಾರೆ ಹೋಗ್ತಾ ಇದ್ದೀವಿ.
P S junction. ನೇತೃತ್ವ ಇಲ್ಲೊಂದು ಇನ್ನೂರು
ಇಡೀ ಟೀಮ್ದ ಒಂದು ನೇತೃತ್ವವನ್ನು, ಸಂಘಟನೆಯನ್ನು ಸೋಮಶೇಖರ್ ಅವರು ಕೂಡ ಹೊತ್ಕೊಂಡಿದ್ದಾರೆ. ಸುಮಾರು ಒಟ್ಟು ನಾನ್ನೂರು ಕಾರುಗಳ ಮೇಲೆ ನಾವು ಎರಡು ಸಾವಿರ ಜನ ನಾವಿಲ್ಲಿಂದ ಏಳು ಗಂಟೆಗೆ ಹೊರಡ್ತೀವಿ. ಸುಮಾರು ಒಂದೂವರೆ ಅಷ್ಟೊತ್ತಿಗೆ ಧರ್ಮಸ್ಥಳವನ್ನು ನಾವು ಸ್ವ ನಾವು ಅಲ್ಲಿ ಹೋಗಿ ಮಂಜುನಾಥನ ದರ್ಶನವನ್ನು ಮಾಡಿ ನಾವು ಒಂದು ಅರ್ಧ ಕಿಲೋಮೀಟ್ರ್ ಕೂಡ ಪಾದಯಾತ್ರೆಯನ್ನು ಮಾಡಿ ಧರ್ಮಸ್ಥಳಕ್ಕೆ ನಾವು ನಮಸ್ಕಾರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಒಂದು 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 ಕಿಲೋಮೀಟರ್ ಪಾದಯಾತ್ರೆ.
ಎಲ್ಲ ಕಡೆಯಿಂದ ಹೋಗ್ತಾ ಇದ್ದಾರೆ. ನಾವು ಕೇಳ್ಕೊಳ್ಳೋದಷ್ಟೇ, ಯಾರು ಹಿಂದೂಗಳ ಬಗ್ಗೆ ಬಂದಾಗ ನಾವೆಲ್ಲ ಮೇಲಕ್ಕೆ ಎದ್ದೇಳಬೇಕು, ಸಮಸ್ತ ಹಿಂದೂಗಳು. ಯಾಕೆಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಕಿರುಕುಳ, ಒಂದಲ್ಲ ಒಂದು ವಾಟ್ಸಪ್ಗಳು ಮಾಡ್ತಾ ಇರೋದಾರೆ, ಧರ್ಮ ನಿಂದನೆಯನ್ನು ಮಾಡ್ತಾ ಇರೋ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಆ ದೃಷ್ಟಿಯಿಂದ ಇದು ನಾವು ಸಹಿಸಲ್ಲ.
ಶಬರಿಮಲೆ ಶಬರಿಮಲೆ
ಭಾರತೀಯ ಜನ ಭಾರತೀಯ ಜನತಾ ಪಾರ್ಟಿ ಇವತ್ತು ಇವತ್ತು ಕೇರಳದಲ್ಲಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಅಲ್ಲಿ ಒಂದು ಕೆಟ್ಟ ಹೆಸರು ತೊಗೊಂಬರಕ್ಕೆ ಹೋದರು, ಶನಿ ಸಿಂಗಾಪುರಕ್ಕೆ ಕೆಟ್ಟ ಹೆಸರು ತೊಗೊಂಬರಕ್ಕೆ ಹೋದರು.
ಶನಿ ಸಿಂಗ್.
ಇದೀಗ ಧರ್ಮಸ್ಥಳದ ಬಗ್ಗೆ ತೊಗೊಂಬರಕ್ಕೆ ಹೋಗ್ತಿದ್ದಾರೆ ನಮ್ಮ ಶಾಸಕರುಗಳು, ಸಂಸದರುಗಳು. ಈಗ ಇದಕ್ಕೆ ನಾವೆಲ್ಲ ಹೋರಾಟವನ್ನು ಮಾಡ್ತೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕದ ಮುಖಂಡರುಗಳು, ನಮ್ಮ ಎಂ ಪಿ ತೇಜ್ ಸೂರ್ಯ ಅವರು ಈ ಕಾರ್ಯಕ್ರಮಕ್ಕೆ ವಿಶ್ವ ಹಿಂದೂ ಪರಿಷತ್ತರು ಈ ಛಲವನ್ನು ಕೊಡ್ತಾರೆ. ಧನ್ಯವಾದಗಳು ಸರ್. ಕೇಳೋಂಗಿಲ್ಲ.
ಸರ್, ಈಗ ಧರ್ಮದ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಈ ಪೋಸ್ಟರ್ ನ ರಿಲೀಸ್ ಮಾಡಬೇಕು ಅಂತ ನಾನು ಶಾಸಕರಾದ ರಾಮಮೂರ್ತಿ ಅವರನ್ನ ಕೇಳ್ಕೊಳ್ಳಿ.
ಬಾಬಾ
ಬನ್ನಿ ಪ್ರಶಾಂತ್.
ಬಲೋ ಭಾರತ್ ಮಾತಾ ಕಿ ಬಲೋ ಭಾರತ್ ಮಾತಾ ಕಿ
ಜೈ. ಜೈ.
ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ, ಧರ್ಮದ ಉಳಿವಿಗಾಗಿ ಧರ್ಮದ ಉಳಿವಿಗಾಗಿ ಧರ್ಮದ ಉಳಿವಿಗಾಗಿ ಭಾರತ್ ಮಾತಾ ಕಿ
ಧರ್ಮಯುದ್ಧ, ಧರ್ಮಯುದ್ಧ, ಧರ್ಮಯುದ್ಧ. ಜೈ.
ನಮ್ಮ ಯಾತ್ರೆ ಧರ್ಮಸ್ಥಳಕ್ಕೆ, ನಮ್ಮ ಯಾತ್ರೆ
ಧರ್ಮಸ್ಥಳಕ್ಕೆ,
ಧರ್ಮಸ್ಥಳ ಕಡೆ, ಧರ್ಮಸ್ಥಳ,
ನಮ್ಮ ಯಾತ್ರೆ
ಧರ್ಮಸ್ಥಳಕ್ಕೆ,
ಉಳಿಸಿ ಉಳಿಸಿ
ಧರ್ಮಸ್ಥಳ ಉಳಿಸಿ,
ಧರ್ಮಸ್ಥಳ ಉಳಿಸಿ,
ಉಳಿಸಿ ಉಳಿಸಿ
ಧರ್ಮಸ್ಥಳ ಉಳಿಸಿ,
ಧರ್ಮಸ್ಥಳ ಉಳಿಸಿ,
ಉಳಿಸಿ ಉಳಿಸಿ.
ಧರ್ಮಸ್ಥಳ ಉಳಿಸಿ.
ಮಾಧ್ಯಮ ಸ್ನೇಹಿತರು ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಶಾಸಕರು ಕೇಳ್ಬೋದು.
ಆಯ್ತಾ?
ಧರ್ಮದ ಮೇಲೆ ರಾಜಕಾರಣ ಮಾಡೋದು ಬಿಟ್ಟರೆ ಬೇರೇನು ಬರಲ್ಲ.
ಅಲ್ಲ, ಇದು ನಮ್ಮ ಕರ್ತವ್ಯ. ಇದು ಭಾರತೀಯ ಜನತಾ ಪಾರ್ಟಿ ಅಂತಲ್ಲ, ಸನಾತನ ಧರ್ಮವನ್ನು, ಹಿಂದೂ ಧರ್ಮನ ಉಳಿಸಬೇಕಾಗಿದ್ದು ಭಾರತೀಯ ಜನತಾ ಪಾರ್ಟಿಯ ಅಲ್ಲ, ಸಮಸ್ತ ಹಿಂದೂಗಳು ಕೂಡ ನಾವು ಇದಕ್ಕೆ ಮಾಡಬೇಕು.
ಸನಾತನ ಹಿಂದೂ ಧರ್ಮ ಉಳಿಸ್ಬೇಕು. ಉಳು
ಇದು ಭಾರತೀಯ ಜನತಾ ಪಾರ್ಟಿ ಬರೇ ಧರ್ಮಸ್ಥಳ ಅಲ್ಲ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದಿಂದ ಎಂದು ಪ್ರತಿಯೊಂದು ಹಿಂದೂಗಳ ಶ್ರದ್ಧಾ ಕೇಂದ್ರಕ್ಕೆ ಧಕ್ಕೆ ಉಂಟಾದಾಗ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ನಾವು ನಿಜವಾಗ್ಲೂ ಕೂಡ ಈಗ ಸುರೇಶ್ ಅವರಿಗೆ ಗೊತ್ತಾಗ್ತಿದೆ. ಸುರೇಶ್ ಅವರು ಏನು ಇದ್ರ ಬಗ್ಗೆ ಹೇಳಿದ್ದಾರೆ?
ಸುರೇಶ್
ಸುರೇಶ್ ಅವರು ಹೇಳ್ತಾರೆ, ಇದ್ರ ಬಗ್ಗೆ ಹೇಳ್ತಾರೆ, ನಮ್ಮ ಸಹೋದರರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅವರ ಸಹೋದರರು
ದೃಷ್ಟಿಯಿಂದ congress ದ್ವಂದ್ವ ನಿಲುವು ಬೇಡ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಅವರು ಕೂಡ ಬಂದು ಧರ್ಮಸ್ಥಳದಲ್ಲಿ ನಿಂತ್ಕೊಂಡು ಅವರು ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕ್ಷಮಾಪಣೆಯನ್ನು ಕೇಳಬೇಕು.
ಸುರೇಶ್ ಅವರು ಹಿಂದೂ ಅಂತೀವ್ರೆ.
ಸರ್, ಈಗ ಸಮೀರು ಒಂದು ವಿಡಿಯೋ ಮಾಡಿಬಿಡ್ತಾರೆ ಮುಂಚೆ. ಸಮೀರ್ ವಿಡಿಯೋ ಮಾಡಿದ ಮೇಲೆ ಇಷ್ಟೆಲ್ಲ ಉಟ್ಕೊಳ್ತು ಅಂತ ಸಮೀರ್ ಈಗ ಹೋಗಿ ಬೇಲೂರು ತಗೊಳ್ತಾರೆ. ಅವ್ರಿಗೆಲ್ಲ ಎಲ್ಲಿಂದ ಅಮೌಂಟ್ ಬರ್ತೈತೆ, ಏನು ಅಂತ
ಅದೇ ಈಗ ನಾನು ಅದಕ್ಕೆ ಹೇಳಿದ್ನಲ್ಲ, ಈ ಸಮೀರು
ಅದಕ್ಕೆ ಅದನ್ನು ಹುಡುಕ್ಬೇಕದು ಎಸ್ ಐ ಟಿ ಅವರು ಹುಡುಕ್ಬೇಕು. ತಿಮರೋಡಿ
ಎನ್ I
ಏ ಇದು ಒಂದು ವಿಡಿಯೋಗಳನ್ನ ಮಾಡಿ ಬಿಡ್ತಾರೆ. ಸಮೀರ್ ಅವರು ಧರ್ಮಸ್ಥಳಕ್ಕೆ ಮಾಡಬೇಕು ಅಂದಾಗ ಈ ಸ್ಟೋರಿಯನ್ನು ಬರ್ಕೊಟ್ಟಂಥ ಪುಣ್ಯಾತ್ಮರು ಸೂತ್ರಧಾರರು
ಅವರ ಬ್ಯಾಂಕ್ ಖಾತೆಯನ್ನು ಚೆಕ್ ಮಾಡಬೇಕು.
ಏನು ಮಾಡಿಕೊಟ್ಟಿದ್ದಾರೆ. ಈ ಕಥೆಯನ್ನು ಅವನೇ ಹೇಳಿದ್ದಾನೆ, ಮತ್ತೆ ನಿನ್ನೆ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾನೆ. ಯಾರು ಅನನ್ಯ ಭಟ್ಟು ಅವ್ರ ಬಗ್ಗೆ ನಾನು ಕಥೆಗಳು ತಗೊಂಡೇ ಹೊರತು ಇದ್ರ ಬಗ್ಗೆ ನನಗೆ ರಾಂಗ್ ಮೆಸೇಜ್ ಹೋಗಿದೆ ಅಂತ ಹೇಳಿದ್ದಾರೆ. ಮೊದಲು ಅರೆಸ್ಟ್ ಮಾಡಬೇಕಾಗಿದ್ದು ಸಮೀರ್ ಅಂತವ್ರನ್ನ ಅರೆಸ್ಟ್ ಮಾಡಬೇಕು. ಅಜ್ಮೀರ್ನ ಹೊಗಳ್ತಾರೆ, ಅಜ್ಮೀರ್ ಬಗ್ಗೆ ನಾನು ಹೋಗಿದ್ದೀನಿ, ಅಜ್ಮೀರ್ ಬಗ್ಗೆ ನಾನು ಹೋಗಿದ್ದೀನಿ, ಈ ಥರ ಇದೆ ಅಂತ. ಅಜ್ಮೀರ್ ಬಗ್ಗಲ್ಲಿ ಹೆಣ್ಮಕ್ಳು ಎಷ್ಟು ರೇಪ್ ಆಯಿತು, ಇನ್ನೂರೈವತ್ತು ಜನ ರೇಪ್ ಆದರು, ಇದ್ರ ಬಗ್ಗೆ ಅವ್ರೇನು ತಗೊಂಡಿಲ್ವಲ್ಲ. ಅವ್ರು ಎಲ್ಲೆಲ್ಲಿ ಏನಿದೆ ಅಂತ ಈ ಸಮೀರ್ ಬಗ್ಗೆ ಯಾರ್ಯಾರು ಸೇರ್ಕೊಂಡಿದ್ದಾರಲ್ಲ, ಸಮೀರ್ ಮೆಟ್ಟಣ್ಣನವರು, ಮಹೇಶ್ ತಿಮ್ರೋಡಿರವರು, ಇವರೆಲ್ಲರೂ ಕೂಡ ಒಂದು ಪ್ಲ್ಯಾನ್ ಮಾಡಿದ್ಮೇಲೆ ಬರೀ ಇವ್ರ ಪಾತ್ರಗಳು ಮಾತ್ರ ಸೂತ್ರಧಾರಿಗಳು ಮೊದಲು ಅರೆಸ್ಟ್ ಮಾಡಿದ್ದ ನಾನು ಅದಕ್ಕೆ ಹೇಳಿದ್ದು ನಾನು.
ಹೇಳಿ, ಯಾರ್ಯಾರು ಸೂತ್ರಧಾರಿಗಳು ಅಂತ ಹೇಳಿ.
ಅದೇ ಎಸ್ ಐ ಟಿ ಅವ್ರು ಹೇಳಬೇಕು ಯಾರ್ಯಾರು ಹಣ ವರ್ಗಾವಣೆ ಆಗಿದೆ.
S I T ತನಿಖೆ ಇದೆ.
ಉದಾಹರಣೆಗೆ ಅವನು ಹೇಳಿದಂದರೆ ಇವತ್ತು ಯಾರೋ ಚೆನ್ನಪ್ಪ ಅಲಿಯಾಸ್ ಮುಸುಕುದಾರಿ ಎರಡು ಲಕ್ಷ ರೂಪಾಯಿ, ಚಿನ್ನಪ್ಪ ಎರಡು ಲಕ್ಷ ರೂಪಾಯಿ ನನಗೆ ಯಾರೋ ಕೊಟ್ಟಿದ್ದಾರೆ ಅಂತ.
ಚಿನ್ನಪ್ಪ ಚಿನ್ನಪ್ಪ ಕೊಟ್ಟಿದ್ದಾರೆ.
ಸುಜಾತಾ ಭಟ್ ಅವ್ರು ಹೇಳಿದ್ದಾರೆ, ನನಗೇನು ಗೊತ್ತಿಲ್ಲ. ಮಹೇಶ್ ಅವ್ರು ಹೇಳಿ, ಮಟ್ಟಣ್ಣವ್ರು ಹೇಳಿದ್ರು, ನಾನು ಹೇಳಿದೆ ಅಂತಾರೆ. ಆದರೆ ಡೈರೆಕ್ಟರ್ಗಳು ಮಾತ್ರ ಯಾರು, ಪ್ರೊಡ್ಯೂಸರ್ ಯಾರು ಇದಕ್ಕೆ ಹಣ ಸಂದಾಯ ಮಾಡಿದವರು, ಈ ಸಮಗ್ರವಾಗಿ ಯಾರ್ಯಾರ ಅಕೌಂಟ್ಗೆ ಎಲ್ಲೆಲ್ಲಿ ಹೋಗಿದೆ ಅಂತ ಅಂದ್ಬಿಟ್ಟು ತನಿಖೆ, ಸಂಪೂರ್ಣ ತನಿಖೆ ಮಾಡಬೇಕು. ಬರೀ ಎಸ್ ಐ ಟಿ ಅವರು ಇವ್ರನ್ನ ಕರ್ಕೊಂಡೋಗಿ ಕೋರ್ಟ್ ಬಂದು ನಿಲ್ಸೋದಲ್ಲ. ಟೋಟಲ್ಲು ಯಾರ್ಯಾರು ಈ ಒಂದು ಫಿಲಮ್ ಬಂದು, ಈ ಒಂಥರ ಫಿಲಮ್ ಇದು, ಈ ಫಿಲಮ್ನಲ್ಲಿ ಯಾರ್ಯಾರು ದುಡ್ಡು ಹಾಕಿದ್ದಾರೆ, ಬಂಡವಾಳ ಫಂಡರ್ ಹಾಕಿದ್ದಾರೆ, ಇದೆಲ್ಲವೂ ಕೂಡ ಪಬ್ಲಿಕ್ಕಿಗೆ ಹೇಳಬೇಕು.
ಎನ್ ಐಗೆ ವಹಿಸಿ ಅಂತ ಹೇಳಿದ್ದಾರೆ.
ದಯಮಾಡಿ ನಾವು ಕೇಳ್ತಾ ಇರೋದು ಇದನ್ನ ಎನ್ ಐಗೆ ವಹಿಸಬೇಕು.
ಇದರ ಹಿಂದೆ ಇರುವ ಅಡ್ವೊಕೇಟ್ಗಳು
ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಹೇಳ್ತಾ ಇದ್ದೀವಿ, ಎಲ್ಲವೂ ಕೂಡ ಎನ್ ಐಗೆ ವಹಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ನಾವು.
ಮುಖ್ಯಮಂತ್ರಿಗಳು.
ನಿಮ್ಮ ಪಕ್ಷದ ಭಾಗ ಆಗಿದೆ ಗಿರೀಶ್ ಮಟ್ಟಣ್ಣವರ್.
ಯಾರು ಸರ್ ನೋಡಿ, ಗಿರೀಶ್ ಪಟ್ಟಣವರಾಗಿರಲಿ, ಮಹೇಶ್ ತಿಮ್ರೋಡಿಯವರಾಗಲಿ, ವಿಶ್ವ ಹಿಂದೂ ಪರಿಷತ್ತು ಅವರು ಫೋಟೋಗಳು ಹಾಕ್ಕೊಂಡು ಫೋಟೋಗಳು ಹಾಕ್ಕೊಂಡು ಅವರು ಪ್ರೆಸ್ ಮೀಟ್ ಮಾಡ್ತಾರೆ.
ಅವನು ಯಾವ
ಪಕ್ಷದ ಭಾಗ ಅಲ್ಲ. ನಮ್ಮ ಪಕ್ಷದಲ್ಲಿ ಯಾರು ಗಿರೀಶ್ ಪಟ್ಟವರು ಕೂಡ ಇಲ್ಲ, ಯಾರು ಕೂಡ ಇಲ್ಲ.
ತಿಮ್ಮರೋಡಿ
ಯಾರ್ಯಾರು ಧರ್ಮದ ಬಗ್ಗೆ ಅವಹೇಳನ ಮಾಡ್ತಾರೆ ಅವ್ರ ಪಕ್ಷದ ದ್ರೋಹಿಗಳು, ಹಿಂದೂ ದ್ರೋಹಿಗಳು.
ಸರ್, ಮುಖ್ಯಮಂತ್ರಿಗಳ ಬಿ ಟೀಮ್ ಅಂತ ಒಂದು ಹೇಳಿದೆ ಸರ್. ಅಲ್ಲಿ ಯಾರು ಏನಾದ್ರು ಇದೆ ಸರ್?
ಅದೇ ಈಗ ನೋಡಿ, ಮುಖ್ಯ ನಾನು ಹಿಂದೆನೇ ಹೇಳಿದ್ದೆ, ಮುಖ್ಯಮಂತ್ರಿಗಳು ಯಾರ್ಯಾರು ಬಿ ಟೀಮ್ ನಗರ ನಗರ ನಕ್ಸಲೈಟ್ಸ್ ಅಂತ ಯಾರಿದ್ದಾರೆ, ಇವತ್ತು ನಕ್ಸಲರ ಬಗ್ಗೆ ಎರಡು ವರ್ಷ ಮೂರು ವರ್ಷ ಕೂಂಬಿಂಗ್ ಆಗುತ್ತೆ.
ಮುಖ್ಯಮಂತ್ರಿ ಇಷ್ಟೆಲ್ಲ ಬೈದರು.
ಸರ್ಕಾರ ಹಿಂದೆ ಬಿ ಜೆ ಪಿ ಸರ್ಕಾರ ಇರಬೇಕಾದ್ರೆ, congress ಇರಬೇಕಾದ್ರೆ ಕೋಟಿಗಟ್ಟಲೆ ಖರ್ಚು ಮಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ನಕ್ಸಲ ಹಿಡಿಯೋಕ್ಕೆ ಒಂದು ಕೂಂಬಿಂಗ್ ಮಾಡ್ತಾರೆ. ಎರಡು ಮೂರು ವರ್ಷದಿಂದ ಒಬ್ಬ ನಕ್ಸಲೈಟ್ ಕೂಡ ಸಿಕ್ಕಾಕೊಂಡಿಲ್ಲ, ಒಂದು ಎನ್ಕೌಂಟ್ರ್ ಬಿಟ್ಟರೆ. ಇವರು ಮುಖ್ಯಮಂತ್ರಿಯವ್ರು ಘೋಷಣೆ ಮಾಡಿದ್ಮೇಲೆ ಎರಡೇ ವಾರಕ್ಕೆ ಇವ್ರು ಯಾರೋ ಮೀಟಿಂಗ್ ಮಾಡಿ ನಗರ ನಕ್ಸಲೈಟ್ಸ್ಗಳು ಕರ್ಕೊಂಬರ್ತಾರೆ ಅಂದರೆ ಲಿಂಕ್ ಯಾವ ಥರ ಇದೆ ಇವ್ರದ್ದು? ಯಾವ್ಯಾವ ರಾಷ್ಟ್ರ ಯಾವ್ಯಾವ ರಾಜ್ಯದಲ್ಲಿ ನಗರ ನಕ್ಸಲೈಟ್ಸ್ಗಳು ಈ ಥರ ಲಿಂಕ್ ಇಟ್ಕೊಂಡಿದ್ದಾರೆ? ಎಲ್ಲ ಲೆಫ್ಟಿಸ್ಟ್ಗಳು ಇವರೆಲ್ಲ ಎಡಪಂಥೀಯರು. ಇವ್ರು ಹೇಳಿದಾರಲ್ಲ ದ್ವಾರಕನಾಥ್ ಅವರು, ಧರ್ಮಸ್ಥಳದ ಉಂಡಿನ ಲೆಕ್ಕ ಕೊಡಬೇಕು ಅಂತ. ಇವ್ರಿಗೆ ಯಾಕೆ ಲೆಕ್ಕ ಕೊಡಬೇಕು? ಫಸ್ಟು ಲೆಕ್ಕ ಕೊಡಬೇಕಾದ ಇವರು, ಇವ್ರಿಗೆ ಯಾರ್ಯಾರು ಫಂಡಿಂಗ್ ಬರ್ತಿದೆ, ಇವರಿಂದ ಯಾರ್ಯಾರು ಇವ್ರು ಇದು ಲೆಕ್ಕವನ್ನು ಕೊಡಬೇಕು.
ಎನ್ I ಅವರು ಅಕೌಂಟ್ ಅವರ ಅಕೌಂಟ್
ಅಮೀನ್ ಮಠ್ ಅವ್ರು ಏನು ಕೆಲಸ ಮಾಡ್ತಿದ್ದಾರೆ? ಅಮೀನ್ ಮಠ್ ಅವರು ಸಿ ಎಮ್ ಅವರ ಏನು ಟ್ವಿಟ್ಟರು ಅವರೇ ಯೂಸ್ ಮಾ ಅವರೇ ಮಾಡ್ತಾ ಇರೋದು. ಇವ್ರು ಯಾರ್ಯಾರು ಮೀಟಿಂಗ್ ಮಾಡಿದ್ರು, ಇವರೆಲ್ಲ ಹೋಗಿದ್ರು, ಸಿ ಎಮ್ ಅವರ ಬಲವಂತ ಮಾಡಿ ಒಪ್ಸಿದ್ರು ಎಸ್ ಐ ಟಿ ಮಾಡಿ ಅಂತ. ಅವ್ರು ಹೇಳ್ಕೊಂಡಿದ್ದಾರೆ ಯಾರೋ ಲಾಯರ್ ಜಗದೀಶು, ನಾವೆಲ್ಲ ಹೋಗಿದ್ವಿ ಎಸ್ ಐ ಟಿ ಮಾಡೋಕ್ಕೆ ಅಂತ. ಎಸ್ ಐ ಟಿ ಮಾಡೋ ಜೊತೆಗೆ ಇದಕ್ಕೆ ಯಾರ ಸಮಗ್ರವಾಗಿ ಹೇಳ್ಬೇಕು ನಮಗೆ. ಯಾರ್ಯಾರು ಎ ಒನ್ನಿಂದ ಹಿಡಿದು ಎ ಝೆಡ್ ತನಕ ಎಲ್ಲರೂ ಆರೋಪಿಗಳೇ ಇದರಲ್ಲಿ. ಬರೀ ಆಕ್ಟಿಂಗ್ ಮಾಡಿದವರಲ್ಲ, ಪ್ರೊಡ್ಯೂಸರ್ ಮಾಡಿದವರು, ಹಣವನ್ನು ಕೊಟ್ಟಂಥವ್ರು ಎಲ್ಲರೂ ಆಗ್ತಾ ಇದಕ್ಕಿದು. ಯಾಕೆಂದರೆ ಇವತ್ತು ನಾವು ಪ್ರತಿ ಮನೆ ಮನೆಯಲ್ಲಿ ತಂದೆ ತಾಯಿಗಳಿಗೆ ಒಂದು ಒಂದು ಊದ್ಬತ್ತಿ ಅಂತಲ್ಲ, ಇವತ್ತು ಮಂಜುನಾಥ್ ಬಗ್ಗೆ ಮಾತನಾಡುವ ಮಂಜುನಾಥ್ ಬಗ್ಗೆ ಪ್ರತಿಯೊಬ್ಬರು ಕೈ ಮುಗಿತಾರೆ, ಪ್ರತಿ ಹಳ್ಳಿ ಹಳ್ಳಿನಲ್ಲೂ ಕೈ ಮುಗಿತಾರೆ. ವೀರೇಂದ್ರ ಹೆಗ್ಗಡೆಯವರು ಮಾಡ್ತಿರುವಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಮಾಡುವಂಥ ಕೆಲಸಗಳು, ಸಮಾಜ ಚಟುವಟಿಕೆಗಳು, ಯಾರು ಬಡವರಿದ್ದಾರೆ ಅವ್ರಿಗೆ ಮೈಕ್ರೋ ಫೈನಾನ್ಸ್ ಸಿಸ್ಟಮಲ್ಲಿ ಕೊಡುವಂಥ ದುಡ್ಡುಗಳು, ಸ್ವಸಹಾಯ ಸಂಘಗಳು, ಯಾರೇ ಬಂದರೂ ಊಟ ಊಟ ಕೊಡುವಂಥ ಎಲ್ಲವೂ ಕೂಡ ಇವತ್ತು ಅವರು ಸರ್ಕಾರಕ್ಕೆ ಒಂದು ಆಲ್ಟ್ರೇಟಾಗಿ ಒಂದು ಕೆಲಸವನ್ನು ಮಾಡೋದ ದೃಷ್ಟಿಯಿಂದ ಇದನ್ನು ಒಂದು ಹಾಳು ಮಾಡಬೇಕು ಅಂತ ಹೊರಟಿದ್ದಾರೆ.
ಸ್ವಸಹಾಯ ಸ್ವಸ ಸ್ವಸಹಾಯ ಸಂಘ, ಅನ್ನದಾಸೋಹ.
ಇದ್ರ ಬಗ್ಗೆ ಎನ್ ಐ ತನಿಖೆ ಮಾಡಬೇಕು ಅಂತ ನಾವು ಆಗ್ರಹ ಪಡಿಸ್ತೀವಿ.
ಸರ್, ಈಗ ಬಂದಿಗೆ ಜಯಪ್ರಕಾಶ್, ದಿನೇಶ್ ಅಮೀನ್ ಮಠ ಆ ಥರದನ್ನ ನೀವು ಎನ್ಕ್ವೈರಿ ಮಾಡ್ಬೇಕಂತಾರೆ ಅಲ್ಲ
ನಾವ್ಯಾಕೆ ಮಾಡಬೇಕು?
ಯಾರು ವಿರೋಧ?
ಸರ್ಕಾರ.
ಸರ್ಕಾರ ಮಾಡಬೇಕು, ಎಸ್ ಐ ಟಿ ಮಾಡಬೇಕು. ಈಗ ಒಂದು ಗುಂಪು ಸೇರುತ್ತೆ, ಇವತ್ತೊಂದು ಸಭೆ ಮಾಡ್ತಾರೆ, ಅವರ ಸ್ಟೇಟ್ಮೆಂಟ್ ಕೊಡ್ತಾರೆ. ಇನ್ನೊಬ್ಬ ಬರ್ತಾನೆ, ನಾನು ನಾಲ್ಕು ಹೆಣ ಕೊಂಡಿದ್ದೀನಿ. ಇನ್ನೊಬ್ಬ ಜಯಂತ್, ಇದೆಲ್ಲ ಜಯಂತ್ ಉಟ್ಕೊಂಡ, ಅವನು ನಾವೊಂದು ಐದಾರು ಹೆಣ ಹಾಕಿದ್ದೀನಿ ಅಂತ ಹೇಳ್ದ. ಮತ್ತು ಮತ್ತೊಬ್ಬ ಬರ್ತಾನೆ. ನಾವು ಭಾರತೀಯ ಜನತಾ ಪಾರ್ಟಿ ಯಾವತ್ತು ಎಸ್ ಐ ಟಿಗೆ ಸ್ವಾಗತವನ್ನು ಮಾಡಿದ್ದೀವಿ. ಆ ಹೆಣ್ಮಕ್ಳಿಗೆ ಏನು ಅನ್ಯಾಯ ಅನ್ಯಾಯ ಆಗಿದೆ ಅದು ಸರಿಪಡಿಸ್ಬೇಕು ಅಂತ ಮಾಡ್ತೀವಿ. ಆದರೆ ಇವ್ರು ಯಾವ ಉದ್ದೇಶ ಅದಲ್ಲ. ಇವರು ಧರ್ಮಸ್ಥಳಕ್ಕೆ ಟಾರ್ಗೆಟ್ ಮಾಡ್ತಾರೆ, target Dharmasthala. Thank you very much.
ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ವಿರೋಧ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಕೆಲವು.
Rajadhari T V, ಅಡೆತಡೆಯಿಲ್ಲದ ಪ್ರಜಾದಾರಿ.